ಜಾಲಿ ಜಾಲಿ.
ಹೌದಾ? ತುಂಬಾ ಜಾಲಿ ಜಾಲಿನಾ? ನಿಜವಾಗ್ಲೂ ಪಕ್ಕನಾ? ಜಾಲಿ ಜಾಲಿ ಎಂದು ಅದೇಂತ ಜಾಲಿ ಜಾಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಷ್ಟೊಂದು ರಶ್ ಐತೆ. ಜಾಲಿ ಜಾಲಿ, ತುಂಬಾ ಖಾಲಿ ಖಾಲಿ
ಖಾಲಿ ಖಾಲಿ.
ನವ್ಯ, ನಿಂಗೊಂದು ಕ್ವಶನ್. ಯಂಗ್ಸ್ಟರ್ಸು ಬಿಡ್ದಲೇ ಡೈಲಿ ಒಂದು ಮಂತ್ರ ಹೇಳ್ತಾರೆ, ಏನದು? ಗೊತ್ತಾಗ್ತಾ ಇಲ್ವಾ? ಹಲೋ,
ಹಲೋ,
ಬಿಡದೆ ಡೈಲಿ ಹೇಳ್ತಾರೆ ಯಂಗ್ಸ್ಟರ್ಸ್.
ಒಂದ್ಸರಿನಾರು ಹೇಳ್ತಾರಲ್ಲ.
ಹೇಳೇ ಹೇಳ್ತಾರೆ.
Hi, first of all happy new year all my subscribers and viewers. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನನೇ ಆಗೋಗಿತ್ತು ನಾನು ಫುಲ್ ವಿಡಿಯೋನ ಅಪ್ಲೋಡ್ ಮಾಡಿ. ಸೊ ಇವತ್ತು ಕಾಲ ಕೂಡ ಬಂದಿದೆ. ಮತ್ತು ಇದು ಒಂದು ಒಳ್ಳೆ ಕಂಟೆಂಟ್ ಅನ್ನಿಸ್ತು ನನಗೆ, ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ತುಂಬ ಯೋಚನೆ ಮಾಡಬೇಡಿ. ನಾವು ಹೋಗ್ತಾ ಇರೋದು ಮಂತ್ರಾಲಯ ಕಡೆಗೆ. ತುಂಬ ದಿನದಿಂದ ಕನಸೇ ಆಗಿತ್ತು ಅದು, ನಾನು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು. ಮದುವೆಗೆ ಮುಂಚೆಯಿಂದನೂ ಇತ್ತು. ಮದುವೆ ಆಗಿ ಫೈವ್ ಇಯರ್ಸ್ ಆಯಿತು ಹೋಗಬೇಕು ಅಂತ ಅಂದ್ಕೊಂಡೆ. So back to back mom position ಜಾಸ್ತಿ ಆಗ್ತಾ ಹೋಯಿತು, ಹಾಗಾಗಿ ಹೋಗೋದಕ್ಕಾಗಿಲ್ಲ. ಸೊ ಇವಾಗ ಕಾಲ ಕೂಡ ಬಂದಿದೆ ನನಗೆ ಮಂತ್ರಾಲಯಕ್ಕೆ ಹೋಗೋದಕ್ಕೆ. ಫೈನಲಿ ನಾವು ಟ್ರೈನಲ್ಲಿ ಬಂದ್ವಿ. ನಮ್ಮದು ಬರೀ ಟೂ ಡೇಸ್ ಪ್ಲ್ಯಾನ್ ಅಷ್ಟೇ. ಅಷ್ಟರಲ್ಲಿ ನಮಗೆ ಬುಕ್ಕಿಂಗ್ ಎಲ್ಲ ಮಾಡೋ ಅಷ್ಟು ಟೈಮ್ ಇರಲಿಲ್ಲ. ಸೊ ಜನರಲಲ್ಲೇ ಹೋಗೋಣ, ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೊರಟ್ವಿ. ತುಂಬ ವರ್ಸ್ಟಾಗಿತ್ತು ಎಕ್ಸ್ಪೀರಿಯೆನ್ಸ್ ಆ್ಯಕ್ಚುಲಿ. ಯಾಕಂದರೆ ನಮಗೆ ಸೀಟ್ ಸಿಕ್ಕಿರಲಿಲ್ಲ. ಮೇಲೆ ಹೋಗ್ಬೇಕಾದ್ರೆ ಬೆಟರಾಗಿತ್ತು, ಬರಬೇಕಾದ್ರಂತೂ ತುಂಬ ಹಿಂಸೆ ಆಯಿತು ನಾವು ಮಂತ್ರಾಲಯ ಬಿಟ್ಟು ಬರಬೇಕಾದ್ರೆ. ಅರ್ಲಿ ಮಾರ್ನಿಂಗ್ ತ್ರೀ ತರ್ಟಿಗೆಲ್ಲ ನಾವು ಮಂತ್ರಾಲಯ ರೀಚ್ ಆಗಿದ್ವಿ. ಸೊ ನಾವು ರೂಮ್ ಕೂಡ ನಾವು ಪ್ರೀ ಬುಕ್ಕಿಂಗ್ ಮಾಡಿರಲಿಲ್ಲ, ಹೋದ್ಮೇಲೆ ನಾವು ರೂಮ್ ಮಾಡ್ಕೊಂಡ್ವಿ. ತೌಸಂಡ್ ರುಪೀಸ್ಗೆ ಸೆವೆಂಟೀನ್ ಅವರ್ಸ್ ಆ ಥರ ಇದು ಮಾಡಿದ್ರು. ವೀಕೆಂಡ್ಸ್ ಆಗಿರೋದ್ರಿಂದ ತುಂಬಾ ಜಾಸ್ತಿನೇ ಆಯಿತು. ಓಕೆ, ನಮಗೆ ಬೇಕಿದ್ದಿದ್ದು ರಾಯರ ದರ್ಶನ ಆಗಿರೋದ್ರಿಂದ ನಾವು ಅದನ್ನೆಲ್ಲ ಯೋಚನೆ ಮಾಡ್ದೇ ನಾವು ನಮ್ಮ ದರ್ಶನದ ಕಡೆ ಗಮನ ಕೊಟ್ಕೊಂಡು ರೂಮನ್ನ ನೆಗ್ಲೆಕ್ಟ್ ಮಾಡಿದ್ವಿ. ನೆಕ್ಸ್ಟ್ ಟೈಮ್ ಹೋಗಬೇಕಾದ್ರೆ ಬೆಟರಾಗಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಟ್ರೈನ್ ಕೂಡ ಮತ್ತು ರೂಮ್ಸ್ ಕೂಡ ಮುಂಚೆನೇ ಬುಕ್ ಮಾಡ್ಕೊಂಡು ಹೋಗ್ತೀವಿ. ನಾವು ಹೋದಾಗ ಮೆರವಣಿಗೆ ಎಲ್ಲ ನಡೀತಾ ಇತ್ತು. ಮಾರ್ನಿಂಗು ತುಂಬ ಚೆನ್ನಾಗಿ ಮೆರವಣಿಗೆ ಮಾಡ್ತಾಯಿದ್ರು ರಾಯರದು. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನನಗಂತೂ ತುಂಬ ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಯಾಕಂದರೆ ನಾನು ಮಂತ್ರಾಲಯ ಒಂದು ಸರಿನೂ ಹೋಗಿರಲಿಲ್ಲ. ನನ್ನ ಜೊತೆ ಬಂದಿರೋರು ಅಷ್ಟೇ ಒಂದು ಸರಿನೂ ಯಾರೂ ಹೋಗಿರಲಿಲ್ಲ. ನಮ್ಮದು ಫಸ್ಟ್ ಟೈಮ್ ರಾಯರ ದರ್ಶನ ಅಂತಲೇ ಅನ್ಬೋದು.
ಆ ಆ ದರ್ಶನದ ಬಗ್ಗೆ ಹೇಳೋದಕ್ಕೆ ಇನ್ನೂ ತುಂಬ ಇದೆ. ಯಾಕಂದರೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾವು ಅಂದ್ಕೊಂಡೇ ಇರಲಿಲ್ಲ ಈ ಥರ ದರ್ಶನ ಕೂಡ ಆಗುತ್ತೆ ನಮಗೆ ಅಂತ ಅಂದ್ಬಿಟ್ಟು. ರಾಯರ ದರ್ಶನದ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾವು ಅಂದ್ಕೊಂಡೇ ಇರಲಿಲ್ಲ ಈ ಥರನೂ ನಮಗೆ ದರ್ಶನ ಚೆನ್ನಾಗಿ ಆಗುತ್ತೆ ಅಂದ್ಬಿಟ್ಟು. ಅದು ಫಸ್ಟ್ ಟೈಮ್ ಹೋದಾಗ ಹಾಗೆ ನಮಗೆ ಒಂದು ಒಳ್ಳೆಯ ಆಪರ್ಚುನಿಟಿನೂ ಸಿಕ್ತು. ಏನಂತ ಅಂದರೆ ರಾಯರ ಸೇವೆ ಮಾಡೋ ಯೋಗ ಸಿಕ್ತು. ಊಟ ಬಡಿಸಿದ್ವಿ ನಾವು. ನಮಗೆ ಮನ್ಸು ತೃಪ್ತಿ ಆಯಿತು. ನಾವು ನಿಜವಾಗ್ಲೂ ಅಂದ್ಕೊಂಡಿಲ್ದಿರೋದೆಲ್ಲ ನಡೀತಿದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ. ಖುಷಿಯಿಂದ ನಾವು ಊಟ ಬಡಿಸಿದ್ವಿ. ನಾವು ಹೋಗೋದು ನಾವು ನೆಕ್ಸ್ಟ್ ಡೇನು ನಾವು ಇದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಬಂದಿದ್ದು. ಹಾಗಾಗಿ ನಮಗೇನು ಟೈಮ್ ಆಯಿತು ಇಲ್ಲ ಇನ್ನೊಂದು ಏನೂ ಅನಿಸಿಲ್ಲ. ನಮಗೆ ಮನ್ಸು ತೃಪ್ತಿ ಆಗೋವರೆಗೂ ನಾವು ರಾಯರ ಸೇವೆ ಮಾಡಿಬಿಟ್ಟು ನೆಕ್ಸ್ಟು ಅಲ್ಲಿ ಸುತ್ತಮುತ್ತ ಇರೋ ಪ್ಲೇಸ್ಗಳನ್ನ ನಾವು ನೋಡೋದಕ್ಕೆ ಹೋದ್ವಿ. ಒಂಥರ ಮಿರಾಕಲ್ಲೇ ಅಂತ ಅನಿಸುತ್ತೆ. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು ರಾಯರ ದರ್ಶನಕ್ಕೆ ಹೋಗ್ತೀವಿ ಅಂತ ಅಂದ್ಬಿಟ್ಟು. ಜಸ್ಟ್ ಒಂದು ಕಾಲ್ ಮಾಡಿ ನನ್ನ ಅತ್ತೆ ಮಗಳು ಮತ್ತು ನನ್ನ ಫ್ರೆಂಡು, ಅವಳ ಸ್ಟೋರಿ ನಿಮ್ಮ ಆಲ್ರೆಡಿ ನಿಮಗೆ ಗೊತ್ತು. ಅವಳಿಗೆ ಕಾಲ್ ಮಾಡಿ ತುಂಬ ಬೇಜಾರಾಗ್ತಿದೆ, ಯಾಕೋ ಮನಸ್ಸಿಗೆ ಸಮಾಧಾನ ಇಲ್ಲ, ಮನಸ್ಸಿಗೆ ನೆಮ್ಮದಿ ಬೇಕು ಅನಿಸ್ತಿದೆ, ಎಲ್ಲಾದರೂ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗು ಅಂತ ನಾನು ಅವಳನ್ನ ಕೇಳಿದೆ. ಹಾಗಾಗಿ ಅಷ್ಟೇ ತಾನೇ ಹೋಗೋಣ ಬಿಡು ಅಂತ ಅಂದ್ಲು. ಸೊ ಫಸ್ಟು ನಮಗೆ ಇದೇ ಇದೇ ಪ್ಲೇಸ್ಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ. ಮಾತಾಡ್ತಾ ಮಾತಾಡ್ತಾ ಹಾಗೆ ಮಂತ್ರಾಲಯಕ್ಕೆ ಹೋಗೋಣ, ನಾನು ಹೋಗಿಲ್ಲ ಅಂತ ನಾನು ಅಂದೆ. ಸೊ ಅವಳು ಓಕೆ, ನಾನೂ ಮಂತ್ರಾಲಯಕ್ಕೆ ಹೋಗಿಲ್ಲ, ಮಂತ್ರಾಲಯಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇಬ್ಬರು ಪ್ಲ್ಯಾನ್ ಮಾಡಿದ್ದು. ಏನು ಗೊತ್ತಾ, ಹಸಿವು ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ. ಎರಡು ಗಂಟೆ ಆಗಿದೆ, ನೀವು ನಂಬಲ್ಲ. ನಾವು ಅದ್ರ ಹಿಂದಿನ ದಿನ ಟ್ರೈನಲ್ಲಿ ಬರಬೇಕಾದ್ರೆ ಊಟ ಮಾಡೋಣ ಅಂದ್ಕೊಂಡ್ವಿ, ಮಾಡಲಿಲ್ಲ. ಆ್ಯಕ್ಚುಲಿ ನಾವು ಊಟ ಮಾಡಿದ್ದು ಹಿಂದಿನ ದಿನ ಬೆಳಗ್ಗೆ ರಾಯರ ಪ್ರಸಾದನೇ ಊಟ ಮಾಡಿದ್ವಿ. ಏನು ಗೊತ್ತಾ, ತುಂಬ ಜನ ಹೇಳ್ತಾರೆ ನಾವೆಷ್ಟೇ ಹೋಗಬೇಕು ಅಂತ ಅಂದ್ಕೊಂಡ್ರೂ ಮಂತ್ರಾಲಯದಕ್ಕೆ ಹೋಗೋದಕ್ಕಾಗಲ್ವಂತೆ. ನಮಗೆ ಗೊತ್ತೇ ಇರಲಿಲ್ಲ. ನಾವು ಪ್ಲ್ಯಾನ್ ಮಾಡ್ದೇ ಒಂದು ಎರಡೇ ದಿನದಲ್ಲಿ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಹೊರಟೇ ಬಿಟ್ವಿ. ನನಗನ್ಸೋ ಪ್ರಕಾರ ರಾಯರೇ ನಮ್ಮನ್ನು ಕರೆಸ್ಕೊಂಡಿರೋದು ನಮಗೆ ಆಶೀರ್ವಾದ ಮಾಡೋದಕ್ಕೆ. ಒನ್ ಫಿಫ್ಟಿ ಒಬ್ಬರಿಗೆ ಅನ್ನಂಗೆ ಆಟೋದಲ್ಲಿ, ಶೇರಿಂಗ್ ಆಟೋದಲ್ಲಿ ಹೋದ್ವಿ. ಅಲ್ಲಿ ಸುತ್ತಮುತ್ತ ಇರೋ ಪ್ಲೇಸಸ್ಗಳನ್ನ ತೋರಿಸ್ಕೊಂಬರ್ತೀವಿ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರು. ಫಸ್ಟ್ ಹೋಗಿದ್ದು ಶ್ರೀ ಅಭಯಾಂಜನೇಯ ಟೆಂಪಲ್ಲು. ಸೀಟ್ ಆಟೋ ಆಗಿರೋದ್ರಿಂದ ಜಾಸ್ತಿ ಹೊತ್ತು ನಿಂತ್ಕೊಳೋದಕ್ಕೆಲ್ಲ ಬಿಡಲಿಲ್ಲ. ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಬಂದ್ಬಿಡ್ಬೇಕಾಗಿತ್ತು. ನೆಕ್ಸ್ಟ್ ನಾವು ಹೊರಟಿದ್ದು ಶ್ರೀ ಪಂಚಮುಖಿ ದೇವಸ್ಥಾನದ ಕಡೆಗೆ. ನೆಕ್ಸ್ಟು ಅಪ್ಪಣ್ಣಾಚಾರ್ಯ ಅವರ ಮನೆಗೆ ಕರ್ಕೊಂಡೋದ್ರು.
ಫೈನಲಿ ಆ ಐದು ಪ್ಲೇಸ್ಗಳನ್ನೆಲ್ಲ ನೋಡ್ಕೊಂಬಂದು ಮತ್ತು ರೂಮ್ ಹೋಗಿ ಚೆಕ್ಔಟ್ ಆಗಿ ನಾವು ಮತ್ತೆ ರಾಯರ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಮತ್ತು ನೈಟ್ ಅದೇ ಥರ ದರ್ಶನ ಮುಗಿಸ್ಕೊಂಡು ನಮಗೆ ಟ್ರೈನು ಒಂಬತ್ತು ಗಂಟೆಗಿತ್ತು, ಹಂಗಾಗಿ ನಾವು ಹೊರಟ್ವಿ.
ರಶ್ಮಿ ಬಾ ಬೇಗ, ಚಿಕ್ಕಿನ್ ಬೇರೆ ಇರೋದು.
ಮತ್ತೆ ಹೊರಟಾಗ ಟ್ರೈನಲ್ಲಿ ಊಟ ತಿನ್ನೋಕ್ಕಾಗಲ್ಲ ಅಂತ ಗೊತ್ತಾಯ್ತಲ್ಲ, ಹಂಗಾಗಿ ಊಟ ತಿನ್ಕೊಂಡು ಹೊರಟ್ವಿ. ನೆಕ್ಸ್ಟು ಅದೇ ಫಿಫ್ಟಿ ರುಪೀಸ್ನ ಕೊಟ್ಟು ರೈಲ್ವೆ ಸ್ಟೇಷನ್ ಕಡೆ ಹೊರಟ್ವಿ. ನೋಡ್ಬೋದು ನೀವು ಹೋಗ್ಬೇಕಾದ್ರೆ ಯಾಕೆ ವರ್ಸ್ಟಾಗಿತ್ತು ಎಕ್ಸ್ಪೀರಿಯೆನ್ಸು ಅಂತ ಅಂತಂದರೆ, ಇಷ್ಟು ಜನದ ಮಧ್ಯೆ ಹೆಂಗೋ ನಮ್ಮಿಬ್ರಿಗೆ ಸೀಟ್ ಸಿಕ್ತು ನೋಡಿ. ರಶ್ಮಿ ಅಕ್ಕವರು ಹೆಂಗೆ ಪರದಾಡ್ತಿದ್ದಾರೆ. ಈ ಥರ ಪರದಾಡ್ಕೊಂಡು ಬೆಂಗಳೂರನ್ನ ರೀಚ್ ಆದ್ವಿ. ದರ್ಶನ ಮಾತ್ರ ಸೂಪರಾಗಾಯಿತು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕಂದರೆ ನನಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಈ ವಿಡಿಯೋನ ಇಷ್ಟು ಪೇಷನ್ಸಾಗಿ ನೋಡಿದ ನಿಮಗೆಲ್ಲ thank you so much, ಧನ್ಯವಾದಗಳು.